ಸಪ್ತ ಸಮುದ್ರವಲ್ಲ, ಸತ್ತ ಸಮುದ್ರ. ಸಪ್ತ ಸಮುದ್ರಗಳ ಬಗ್ಗೆ ನಾವೆಲ್ಲ ಕೇಳಿದ್ದೇವೆ, ಆದರೆ ಸತ್ತ ಸಮುದ್ರದ ಬಗ್ಗೆ ಕೇಳಿರುವುದು ಬಹಳ ಕಡಿಮೆ. ಜೋರ್ಡಾನ್, ಇಸ್ರೇಲ್ ದೇಶಗಳ ಬಳಿ ಒಂದು ಬೃಹತ್ ಸರೋವರವಿದೆ. ಅದರ ಹೆಸರು ಡೆಡ್ ಸಿ, ಅಂದರೆ ಸತ್ತ ಸಮುದ್ರ. ಜೋರ್ಡಾನ್ ನದಿ ಹುಟ್ಟುವುದು ಗೆಲಿಲಿ ಸರೋವರದಿಂದ. ಸಿಹಿ ನೀರಿನ ಈ ನದಿ ಸುಮಾರು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ಗಳ ದೂರ ಹರಿಯುತ್ತದೆ. ಅದು ಹರಿಯುವ ಉದ್ದಕ್ಕೂ ಪುಷ್ಪ ಉದ್ಯಮಕ್ಕೆ ಹೆಸರಾದ ಇಸ್ರೇಲ್ನ ತೋಟಗಳಿಗೆ ನೀರುಣಿಸುತ್ತದೆ. ಜನರ ಬಾಯಾರಿಕೆಯನ್ನೂ ತಣಿಸುತ್ತದೆ. ಕೊನೆಯಲ್ಲಿ ಸತ್ತ ಸಮುದ್ರವನ್ನು ಸೇರುತ್ತದೆ. ಇದು ಸತ್ತ ಸಮುದ್ರ ಏಕೆ ಗೊತ್ತೇ? ಇದು ಪ್ರಪಂಚದ ಅತ್ಯಂತ ಕೆಳಮಟ್ಟದ ಸರೋವರ. ಸಮುದ್ರದ ಮಟ್ಟಕ್ಕಿಂತ ಸಾವಿರದ ಮುನ್ನೂರು ಅಡಿಗಳಷ್ಟು ಕೆಳಗಿದೆ ಮತ್ತು ಸಾವಿರ ಚದರ ಕಿಲೋಮೀಟರ್ಗಳಷ್ಟು ವಿಶಾಲವಾಗಿದೆ. ಈ ಸಮುದ್ರದ ವಿಶೇಷವೆಂದರೆ ಇದರ ನೀರು ಬೇರೆ ಸಮುದ್ರದ ಉಪ್ಪು ನೀರಿಗಿಂತ ಏಳು ಪಟ್ಟು ಹೆಚ್ಚು ಉಪ್ಪು ಉಪ್ಪಾಗಿರುತ್ತದೆ. ಇಷ್ಟೊಂದು ಉಪ್ಪು ಇರುವ ಕಾರಣದಿಂದಾಗಿ ಈ ಸಮುದ್ರದಲ್ಲಿ ಮೀನು, ಮೊಸಳೆ ಮುಂತಾದ ಯಾವ ಜಲಚರಗಳೂ ಬದುಕುವುದಿಲ್ಲ. ಈ ನೀರನ್ನು ಗಿಡಮರಗಳಿಗೆ ಹಾಕಿದರೆ ಅವೂ ಬದುಕಲಾರವು. ಈ ನೀರು ಇಷ್ಟು ಉಪ್ಪಾಗಲು ಕಾರಣವೆಂದರೆ ಈ ಸಮುದ್ರ ತನ್ನೆಲ್ಲ ನೀರನ್ನು ಜೋರ್ಡಾನ್ ನದಿಯಿಂದ ಪಡೆಯುತ್ತದೆ. ನೀರು ಸೇರುತ್ತಲೇ ಹೋಗುತ್ತದೆ, ಆದರೆ ಒಂದು ಹನಿ ನೀರನ್ನೂ ಹೊರಗೆ ಬಿಡುವುದಿಲ್ಲ. ಹಾಗಾಗಿ ಉಪ್ಪಿನ ಅಂಶ ಹೆಚ್ಚುತ್ತಲೇ ಹೋಗುತ್ತದೆ. ಸಮುದ್ರ ಸತ್ತ ಸಮುದ್ರವಾಗುತ್ತದೆ. ಸತ್ತ ಸಮುದ್ರಕ್ಕೆ ಅನ್ವಯವಾಗುವ ಸೂತ್ರ ನಮ್ಮ ಬಾಳಿಗೂ ಅನ್ವಯವಾಗುತ್ತದೆಯೇ? ನಾವು ಕೇವಲ ಪಡೆಯುತ್ತಾ ಹೋಗಿ ಏನನ್ನೂ ಹಿಂದಿರುಗಿ ಕೊಡದೆ ಹೋದರೆ ನಾವು ಸತ್ತ ಸಮುದ್ರವಾದಂತಾಗುತ್ತೇವೆಯೇ? ಪಡೆಯಬೇಕು, ಹಾಗೆಯೇ ಕೊಡಲೂಬೇಕು. ಇದು ಪ್ರೀತಿ, ವಿಶ್ವಾಸ, ಉಪಕಾರ, ವಿದ್ಯೆ, ಹಣ, ಸಹಕಾರ ಮುಂತಾದ ಎಲ್ಲಕ್ಕೂ ಅನ್ವಯವಾಗುವ ಸೂತ್ರ. ನಾವು ಸಂಸಾರದಿಂದ, ಸಮಾಜದಿಂದ ಪ್ರೀತಿ ವಿಶ್ವಾಸ ಪಡೆಯುತ್ತೇವೆ. ಆದರೆ ನಾವು ಹಿಂದಿರುಗಿ ಅದನ್ನು ಕೊಡದಿದ್ದರೆ ಪ್ರಯೋಜನವೇನು? ನಾವು ವಿದ್ಯೆ ಪಡೆದ ನಂತರ ಆ ವಿದ್ಯೆಯನ್ನು ಇತರರಿಗೂ ಕಲಿಸಿಕೊಡಬಹುದು. ನೇರವಾಗಿ ಕಲಿಸಲು ಸಾಧ್ಯವಿಲ್ಲದಿದ್ದರೆ ಕಲಿಸುವ ಶಾಲೆಗಳಿಗೆ, ಕಾಲೇಜುಗಳಿಗೆ ಸಹಾಯ ಮಾಡಬಹುದು. ನಾವು ಸ್ವಪ್ರಯತ್ನದಿಂದ ದೇವರ ದಯೆಯಿಂದ ಸಾಕಷ್ಟು ಹಣ ಗಳಿಸಿದ್ದರೆ ನಮಗೆ ಸಾಧ್ಯವಿದ್ದಷ್ಟು ಪ್ರಮಾಣದಲ್ಲಿ ದಾನ ಧರ್ಮಗಳನ್ನು ಮಾಡಬಹುದು. ವ್ಯಕ್ತಿಗಳು, ಉದ್ಯಮಗಳು ಇದೇ ಕಾರಣಕ್ಕಾಗಿ ಇಂತಿಷ್ಟು ಹಣ ಎಂದು ನಿಗದಿ ಮಾಡಿ ಸಮಾಜ ಸೇವಾ ಕಾರ್ಯಗಳಿಗೆ ಬಳಸುವುದನ್ನು ನಾವು ನೋಡಬಹುದು. ಇಲ್ಲಿ ಒಂದು ಕುತೂಹಲಕಾರಿ ಪ್ರಸಂಗ.
ಬೆಂಗಳೂರಿನಲ್ಲೇ ಇರುವ ಒಬ್ಬ ಹಣ ಮತ್ತು ಹೃದಯ ಎರಡರಲ್ಲೂ ಶ್ರೀಮಂತರು. ಅವರು ದಾನ ಧರ್ಮ ಮಾಡುವ ಪ್ರಮಾಣ ನೋಡಿ ಯಾರೋ ಆಶ್ಚರ್ಯ ವ್ಯಕ್ತಪಡಿಸಿದಾಗ ಅವರು ಹೇಳಿದ ಸರಳ ಮಾತು, ನನ್ನ ಬಳಿ ಹಣ ಇದೆ, ದಾನ ಮಾಡುತ್ತೇನೆ ಎನ್ನುವುದು ಆಶ್ಚರ್ಯವಲ್ಲ, ನಾನು ದಾನ ಮಾಡಿದ್ದಷ್ಟೂ ನನ್ನ ಹಣ ಇನ್ನೂ ಹೆಚ್ಚಾಗುತ್ತಲೇ ಹೋಗುತ್ತದೆ ಎನ್ನುವುದೇ ಆಶ್ಚರ್ಯ. ಪುರಂದರದಾಸರು ಬಹಳ ಹಿಂದೆಯೇ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರೋ ಎಂದು ಹೇಳಿಲ್ಲವೇ?
ಈ ರೀತಿಯ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮವರೊಂದಿಗೆ ಹಂಚಿಕೊಳ್ಳಿ. Kshana Hottu Aani Muttu ಪುಸ್ತಕವು ಭಾಗ ಒಂದರಿಂದ ಹದಿನಾಲ್ಕರವರೆಗೆ ಲಭ್ಯವಿದೆ. ಪುಸ್ತಕದ ಪ್ರತಿಗಳಿಗಾಗಿ ಕೆಳಗಿರುವ ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಿ. ವಾಟ್ಸ್ಆಪ್ ಸಂಖ್ಯೆ ಒಂಬತ್ತು ಸೊನ್ನೆ ಮೂರು ಆರು ಐದು ಐದು ನಾಲ್ಕು ಎಂಟು ಎರಡು ಒಂಬತ್ತು.